ಅರ್ಜಿ ವಜಾ ಆಗಿದೆ, ನೀವೇನಾದ್ರು ಕೇಳಿದ್ರೆ?
ಅಲ್ಲ, ಸಹಜವಾಗಿ ನ್ಯಾಯಾಲಯದಲ್ಲಿ ಈ ಥರದ ವಿಚಾರಗಳು ಹೋಗೋದು ಬೇರೆ ವಿಚಾರ. ಆದರೆ ಎಲ್ಲ ಒಂದು ಕಡೆ ಒಂದು ಜನಗಳಲ್ಲಿ ಒಂದು ಸೌಹಾರ್ದತೆ, ಹಿಂದೂಗಳು ಅಂದರೆ ಅವ್ರಿಗೆ ಚಾಮುಂಡೇಶ್ವರಿ ಬಗ್ಗೆ ನಮಗೆ ನಮ್ಮದೇ ಆದಂಥ ಅಪಾರವಾದ ಭಕ್ತಿ ಭಾವ ಇರುತ್ತೆ. ಈ ಬಹುಸಂಖ್ಯಾತರ ಭಾವನೆಗಳನ್ನ ಕೆಣಕುವಂಥ ವಿಚಾರವನ್ನು ಈ ಸರ್ಕಾರ ಯಾಕೆ ಮಾಡ್ತಾ ಇದೆ ಗೊತ್ತಿಲ್ಲ.
ಸರ್ ಸರ್ ನಿಸಾರ್ ಅಹಮದ್ ಅವರು ಕೂಡ ಇದನ್ನ ಉದ್ಘಾಟನೆ ಮಾಡಿದ್ರು.
ನಿಸಾರ್ ಅಹಮದ್ ಯಾವತ್ತೂ ಕೂಡ ಕನ್ನಡ ದೇವಿಗೆ, ಕನ್ನಡ ಮಾತೆಗೆ ಅವಮಾನ ಮಾಡಿರಲಿಲ್ಲ. ಆದರೆ ಕನ್ನಡವನ್ನ ಮಾತೆ ಅಂತ ಒಪ್ಕೊಳ್ಳೋಕೆ ಇವರು ಸಿದ್ಧರಿರಲಿಲ್ಲ. ಅವರ ಒಂದು ಭಾಷಣದಲ್ಲಿ ತಾವೆಲ್ಲ ನೋಡಿದಿರಿ, ಕನ್ನಡ ಮಾತೆಯನ್ನ ಹೆಂಗಸು ಅಂದ್ರೆ ಒಂದು ಒಂದು ಸ್ತ್ರೀ ನಾವು ಮಾತೆಗೆ ಹೋಲಿಸ್ತೀವಿ, ತಾಯಿಗೆ ಹೋಲಿಸ್ತೀವಿ. ಅದಕ್ಕೆ ಅವರು ಒಂದು ತದ್ವಿರೋಧ ಹೇಳಿಕೆ ಕೊಟ್ಟಿದ್ರಿಂದ ಈ ಹೊರ ವಿರೋಧ ಬಿಟ್ರೆ ಬೇರೆ ಉದ್ದೇಶಕ್ಕಲ್ಲ. ಅವೆಲ್ಲಕ್ಕಿಂತ ಹೆಚ್ಚಾಗಿ ಈ ರೀತಿ ಒಂದು ಕಿಚ್ಚನ್ನು ಹಚ್ಚುವಂತ ದುಷ್ಪ್ರಯತ್ನ ಈ ಸರ್ಕಾರಕ್ಕೆ ಯಾಕೆ? ಭಾವನೆಗಳ ಮೇಲೆ ಚೆಲ್ಲಾಟ ಯಾಕೆ ಆಡಬೇಕು? ನಿಜವಾದ ಕೋಮುವಾದಿಗಳು ಯಾರು ಇದ್ರೆ ಅದು ಕಾಂಗ್ರೆಸ್ ಸರ್ಕಾರ. ಈ ರಾಜ್ಯದಲ್ಲಿ ನಿಜವಾದ ಕೋಮುವಾದಿತನ ಯಾರಾದರೂ ಪ್ರದರ್ಶನ ಮಾಡ್ತಾ ಇದ್ರೆ, ಜಾತಿ ಜಾತಿಗಳನ್ನ ಎತ್ತು ಕಟ್ತಾ ಇದ್ರೆ, ಧರ್ಮ ಧರ್ಮಗಳನ್ನ ಎತ್ತಿ ಕಟ್ತಾ ಇದ್ರೆ, ನೀವು ಎಲ್ಲಿವರೆಗೂ ಯಾವಾಗಾದ್ರೂ ಕೇಳಿದ್ರ ಕುಂಚಿಟಿಗ ಕ್ರಿಶ್ಚಿಯನ್, ಒಕ್ಕಲಿಗ ಕ್ರಿಶ್ಚಿಯನ್, ಏನಾಗಿದೆ, ಬಲಿಜ ಕ್ರಿಶ್ಚಿಯನ್, ಲಿಂಗಾಯತ ಕ್ರಿಶ್ಚಿಯನ್, ವೀರಶೈವ ಕ್ರಿಶ್ಚಿಯನ್, ಇಂಥ ಒಂದು ಹೊಣೆಗೇಡಿ ಸರ್ಕಾರ, ಇಂಥ ಒಂದು ಜನಗಳ ಮಧ್ಯೆ ಕಿಚ್ಚನ್ನ ಇಟ್ಟು ಅವ್ರನ್ನ ಒಬ್ರನ್ನೊಬ್ರ ಮೇಲೆ ಎತ್ಕಟ್ಟುವಂತ ಸರ್ಕಾರ ಖಂಡಿತ ನಾವು ಹಿಂದೆಂದೂ ನೋಡಿರಲಿಲ್ಲ. ಬಹುಶಃ ಮುಂದೆ ಈ ರೀತಿಯ ಸರ್ಕಾರ ಬರಲ್ಲ. ಹಾಗಾಗಿ ಇದು ಬೇಡ. ಸಿ, ಹೊಸದಾಗಿ ನೀವೇನನ್ನು ಸೃಷ್ಟಿ ಮಾಡೋ ಅವಶ್ಯಕತೆ ಇಲ್ಲ. ಒಂದ್ ವೇಳೆ ಯಾರಾದ್ರೂ ಕ್ರಿಶ್ಚಿಯನ್ನ ಕನ್ವರ್ಟ್ ಆಗಿದ್ರೆ ಅವ್ನ್ ಕ್ರಿಶ್ಚಿಯನ್ ಅಂತ ಬರ್ಸ್ಕೋತಾನೆ. ಒಂದ್ ವೇಳೆ ಯಾರಾದ್ರೂ ಆತ ವೈಯಕ್ತಿಕವಾಗಿ ಆತರ ಆಗಿದ್ರೆ ಕ್ರಿಶ್ಚಿಯನ್ ಅಂತ ಬರ್ಸ್ಕೋತಾನೆ. ಅದ್ರಲ್ಲಿ ಎಂಥದ್ದು ಹಿಂದೂ ಏನದು ಕುಂಚಿಟಿಗ ಕ್ರಿಶ್ಚಿಯನ್ನು, ಒಕ್ಕಲಿಗ ಕ್ರಿಶ್ಚಿಯನ್ನು, ಬಲಿಜ ಕ್ರಿಶ್ಚಿಯನ್ನು, ಇದು ಯಾವ ಸಿದ್ದರಾಮಯ್ಯನವ್ರು ಏನ್ ಮಾಡಕ್ ಕೊಟ್ಟವ್ರು ಈ ರಾಜ್ಯನ? ಆ ಇದು ಪಕ್ಕದಲ್ಲಿ ನೇಪಾಳದಲ್ಲಿ ಆದಂತ ಗಲಾಟೆ ಇಲ್ಲೂ ಆಗ್ಬೇಕು ಅನ್ನೋ ಉದ್ದೇಶ ಅವ್ರಿಗೆ ಇರ್ಬೋದು ಬಹುಶಃ. ಇದು ಒಳ್ಳೇದಲ್ಲ. ತತ್ಕ್ಷಣಕ್ಕೆ ನಿಮ್ಮ ಆ ರೀತಿ ಎಲ್ಲ ತಿಕ್ಕಲ್ತನದ ಕಾರ್ಯಕ್ರಮಗಳೆಲ್ಲ ವಾಪಸ್ ತಗೊಂಡ್ಬಿಡಿ. ನೀವು ಜನಗಣತಿ ಜನಗಣತಿ ಮಾಡ್ತೀರಾ, ಜಾತಿ ಗಣತಿ ಮಾಡ್ತೀರಾ, ಒಂದು ಸರಿಯಾದ ರೀತಿಯಲ್ಲಿ ಶೈಕ್ಷಣಿಕ ಸಾಮಾಜಿಕ ಅಂತ ಹೇಳಿದ್ದೀರಾ ನೀವು. ಆದ್ರೆ ನಿಮ್ಮ ಉದ್ದೇಶ ದುರುದ್ದೇಶನೇ ಬೇರೆ ಇದೆ ಅದರಲ್ಲಿ. ಈಗಾಗಲೇ ಹಿಂದೆ ಲಿಂಗಾಯತರನ್ನ ಒಡೆದು ಅದಕ್ಕೆ ತಕ್ಕ ಶಾಸ್ತಿಯನ್ನು ಅನುಭವಿಸಿದಿರಿ. ವೀರಶೈವ ಲಿಂಗಾಯತ ಅಂತ ಒಂದ್ ಕಡೆ ಹೇಳಿದ್ರಿ, ಇನ್ನೊಬ್ರು ಬರೀ ಲಿಂಗಾಯತ ಅಂದ್ರಿ. ಅದ್ರ ಮಧ್ಯೆ ತಂದಿಟ್ಟು ಈಗಾಗಲೇ ನಿಮ್ಮ ಅಧಿಕಾರವನ್ನು ಕಳ್ಕೊಂಡಿದ್ದಿದೆ. ಈ ಸಾರಿ ಕೂಡ ಈ ದುರ್ಬುದ್ಧಿ, ದುರಹಂಕಾರ, ದುಷ್ಕೃತ್ಯ ನಿಮ್ಮ ಮುಂದಿನ ಒಂದು ಅವಸಾನಕ್ಕೆ ಕಾರಣ ಆಗುತ್ತೆ.
ಹಾಗಾದ್ರೆ ಸರ್, ಹಾಗಾದ್ರೆ ಯತ್ನಾಳ್ ಅವ್ರು ಮಾತಾಡ್ತಾರೆ ಸರ್, ದಲಿತರು ಹಿಂದೂಗಳಲ್ವಾ?
ದಲಿತರು ಹಿಂದೂಗಳಲ್ಲ ಅಂತ ಹೇಳ್ತಿದ್ದಾರೆ.
ತಪ್ಪು. ದಲಿತರು ಅಲ್ಲ, ನಮ್ಮ ನಮ್ಮ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ರು ದಲಿತ ಇರಲಿ, ಬೇರೆ ಬೇರೆ ಅದೇ ಜಾತಿ ಅಲ್ಲ ಇದು, ಇದು ಭಾರತೀಯತೆ.
ಒಪ್ಪಂದದಲ್ಲಿ ಹೇಳಿದ್ದಾರೆ.
ಹಿಂದುತ್ವ ಅನ್ನೋದು ಒಂದು ಸಂಸ್ಕೃತಿ. ಹಾಗಾಗಿ ಯಾರ್ಯಾರು ಇದರಲ್ಲಿ ನಂಬಿಕೆ ಇಟ್ಟಿದ್ದಾರೆ ಅವರೆಲ್ಲ ಹಿಂದೂಗಳೇ. ನಮ್ಮ ಆಚಾರ ವಿಚಾರ, ಪೂಜೆ ಪುನಸ್ಕಾರ, ಒಂದು ನಡೆ ನುಡಿ, ದೊಡ್ಡವರು ಚಿಕ್ಕವರು, ಈ ರೀತಿಯ ವಿಚಾರಗಳಲ್ಲಿ ಯಾರೆಲ್ಲ ನಂಬಿಕೆ ಇಟ್ಟಿದ್ದಾರೆ ಅವರೆಲ್ಲ ಹಿಂದೂಗಳೇ.
ಇವ್ರ ವಿಚಾರವಾಗಿ ಏನ್ ಹೇಳ್ತೀರಾ ಸರ್? ಯತ್ನಾಳ್ ವಿಚಾರವಾಗಿ
ಅದು ಯತ್ನಾಳ್ನವ್ರನ್ನ ಕೇಳ್ಬೇಕು, ನನಗೆ ಗೊತ್ತಿಲ್ಲ.
ದಲಿತರು ಯಾರು ಹಿಂದೂಗಳಲ್ಲ ಅಂದ್ಮೇಲೆ ಯಾವ ತರ ಹೇಳ್ತೀರಾ ಸರ್? ಅವ್ರಿಗೆ ಏನ್ ಹೇಳಕ್
ಅಲ್ಲ, ನಾವು ಯತ್ನಾಳ್ ಅವ್ರನ್ನ ವಿಚಾರಕ್ಕೆ ನಾನು ಹೇಗೆ ಸಮರ್ಥನೆ ಕೊಡ್ಲಿ?
ಸರ್, ಅಲ್ಲ, ಒಬ್ಬ ಎಂ ಎಲ್ ಸಿ ಆಗಿ ನೀವು ಜನಪ್ರತಿನಿಧಿಯಾಗಿ ಹೇಳಲೇಬೇಕಾಗುತ್ತೆ.
ನಾನು ಹೇಳಿದೆ, ಅವರ ಮಾತಿಗೆ ನಮ್ದು ಸಹಮತ ಇಲ್ಲ, ಅದು ತಪ್ಪು ಹೇಳಿರೋದು. ಆಯ್ತಲ್ಲ, ದಲಿತರು ನಾವೆಲ್ಲ ಒಟ್ಟಿಗೆ ಬೆಳೆದಿರೋರು, ಅರ್ಥ ಇದೆ. ಇವತ್ತು ಹಳ್ಳಿನಲ್ಲಿ ನಾವೆಲ್ಲ ಅಣ್ಣ ತಮ್ಮಗಳ ತರ ಮಾವ ಅಳಿಯ ಅನ್ಕೊಂಡಿರುವಂತ ಜನ. ಹಂಗಿರ್ಬೇಕಾದ್ರೆ ಅವ್ರು ಬೇರೆ ನಾವು ಬೇರೆ ಅಂತ ನನ್ ನನಗೆ ವೈಯಕ್ತಿಕವಾಗಿ ನೀವು ಕೇಳಿದ್ರೆ ಯತ್ನಾಳ್ ಅವರ ಮಾತಿಗೆ ನನ್ನ ಸಹಮತ ಇಲ್ಲ ಅಷ್ಟೇ.
ಸರ್, ಸರ್, ಈಗ ಎಂಟು ವರ್ಷದಿಂದ ಶಿರಾದಲ್ಲಿ ಹಿಂದೂ ಮಹಾಗಣಪತಿ ಮಾಡ್ಕೊಂಡು ಬಂದಿದ್ದಾರೆ. ಈ ಬಾರಿ ಕೆಲವು ನಿರ್ಬಂಧ ರಕ್ಷಣೆ ಇಲಾಖೆ ಆಗ್ತಾರೆ ಅಂತ ಹೇಳ್ಬಿಟ್ಟು ಆರೋಪ ಮಾಡ್ತಿದ್ದಾರೆ. ನಿನ್ನೆ ಶಾಸಕರು ಬಂದಿದ್ರು, ಚಿಂತನ ಶಾಸಕರು ಅವರು ಕೂಡ ಹೇಳಿದ್ರು ಒಂದು ಅವಕಾಶ ಮಾಡಿಕೊಡಿ, ಅದ್ರ ಬಗ್ಗೆ ಹೇಳೋದು.
ನಾವು ಯಾರನ್ನೂ ಇದು ಬೇಡ್ಕೋಬೇಕಾಗಿಲ್ಲ. ಹಿಂದೂ ಮಹಾಗಣಪತಿ ಹಿಂದೂ ಮಹಾಗಣಪತಿ ಆಚರಣೆ ನಮ್ಮ ಹಕ್ಕು.
ಅಲ್ಲ, ಪರಿಸ್ಥಿತಿ ಬಂದಿದೆಯಲ್ಲ ಸರ್.
ಅದೇನು ಇವರು ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಂತ ಇವತ್ತಲ್ಲ, ಸ್ವಾತಂತ್ರ್ಯ ಪೂರ್ವದಲ್ಲಿ ದೇಶದ ಯುವಕರನ್ನ ಒಗ್ಗೂಡ್ಸಕ್ಕಾಗಿ ಬಾಲಗಂಗಾಧರನಾಥ ತಿಲಕರು ತಂದಂತ ಒಂದು ಆಚರಣೆ. ಆ ಕಾರಣಕ್ಕಾಗಿ ನಮಗೆ ಯಾರ ಅಪ್ಪಣೆ ಬೇಕಾಗಿಲ್ಲ. ಇದಕ್ಕೆ ಕಾನೂನು ಸುವ್ಯವಸ್ಥೆ ಕಾಪಾಡೋದು ನಿನ್ ಜವಾಬ್ದಾರಿ, ನಾವೇನ್ ಮಾಡ್ಲಿ ಇದಕ್ಕೆ? ನಮ್ಮ ಆಚರಣೆಗಳನ್ನ ತಡೆಯೋದು ಹೇಗೆ? ಏನು ಹೊಸದಾಗಿ ಮೆರವಣಿಗೆ ಮಾಡ್ತೀವ ಶಿರಾದಲ್ಲಿ? ಹೊಸದಾಗತ್ತಾ ಉತ್ಸವ? ಡಿ ಜೆ ಹಾಕ್ಬಾರ್ದು, ಡಿ ಜೆ ಹಾಕ್ಬಾರ್ದು ಅನ್ನೋದು ಕೋರ್ಟ್ನ ಆದೇಶ ಆದ್ರೆ ನಾವು ಮನ್ನಣೆ ಕೊಡ್ತೀವಿ. ಆದ್ರೆ ನಮ್ಮ ಹುಡುಗರು ಏನ್ ಕೇಳ್ತಿದ್ದಾರೆ? ಆಲ್ಟರ್ನೇಟ್. ಈಗ ಚಿತ್ರದುರ್ಗದಲ್ಲಿ ಒಂದು ಏಳು ಒಂದು ಐದಾರು ವಾಹನಗಳಲ್ಲಿ ಸ್ಪೀಕರ್ಗಳನ್ನ ಬಳಸೋದಕ್ಕೆ ಅವಕಾಶ ಕೊಟ್ಟರು, ಆಯ್ತು ಅದನ್ನ ಮಾಡೋಣ. ಮೊದಲನೇದಾಗಿ ಅದನ್ನ ಸರಿಯಾದ ರೀತಿ ನಿಭಾಯಿಸೋದು ನಿಮ್ಮ ಜವಾಬ್ದಾರಿ, ಮಾಡ್ಕೊಳ್ಳಿ. ನಮ್ಗೆ ಯಾರಿಗೂ ಗಲಭೆ ಸೃಷ್ಟಿ ಮಾಡೋದಾಗ್ಲಿ ಅಥವಾ ಯಾರನ್ನಾರು ಎತ್ಕೊಟ್ಟು ನಮ್ಮ ಆಚರಣೆಗೆ ಬೇಡ. ಈಗ ಬೇರೆ ಸಮುದಾಯದವ್ರು ಏನಾದ್ರು ಮಾಡಿದ್ರೆ ನಾವ್ ಯಾವತ್ತಾದ್ರೂ ಎಲ್ಲಾದ್ರೂ ಉದಾಹರಣೆ ನೋಡಿದೀರಾ? ಕಲ್ಲೆಸ್ತಿರೋದಿರ್ಬೋದು ಅಥವಾ ಈ ಥರದ್ದು ನೋಡಿದ್ರೆ ಯಾವತ್ತಾದ್ರೂ? ಇವತ್ತು ಕೂಡ ನಾವು ಅವ್ರ ಜೊತೆ ನಡ್ಕೊಂಡು ಹೋಗ್ತೀವಿ. ಅವರ ಭಾವನೆಗಳಿಗೆ, ಧಾರ್ಮಿಕ ಭಾವನೆಗಳಿಗೆ ನಾವು ಗೌರವ ಕೊಡ್ತೇವೆ. ಅದೇ ರೀತಿ ಅವರಲ್ಲೂ ಆ ಥರದ್ದಿಲ್ಲ. ಆದ್ರೆ ಮಧ್ಯದಲ್ಲಿ ಇವರು ಬೆಳೆ ಬೇಯಿಸ್ಕೋತಾ ಇದ್ದಾರೆ. ಯಾವ ಮುಸ್ಲಿಂ ಸಮಾಜದ ಬಂಧುಗಳಿಗೂ ಇದನ್ನ ತಡಿಬೇಕು ಇಲ್ಲ, ಸರಿಯಾದ ರೀತಿ ಆಹ್ವಾನಿಸಿದ್ರೆ ಅವರು ಬಂದು ನಮ್ಮ ಜೊತೆಗೆ ಸೇರ್ಕೋತಾರೆ ಕಾರ್ಯಕ್ರಮ ಮಾಡಕ್ಕೆ. ಆದ್ರೆ ಇವರೇ ಒಡೆದಾಳೋ ನೀತಿ ಮಾಡ್ತಿದ್ದಾರೆ. ಸರ್ಕಾರಕ್ಕೆ ಅದು ಬೇಕಾಗಿಲ್ಲ, ಸರ್ಕಾರ ಒಡಿಬೇಕು. ಓಲೈಕೆ ರಾಜಕಾರಣ, ಅಪೀಸ್ಮೆಂಟ್ ಪಾಲಿಟಿಕ್ಸ್, ಇದು ಒಳ್ಳೇದಲ್ಲ. ಆದ್ರೆ ನಾವು ಯಾವುದೇ ಕಾರಣಕ್ಕೂ ಗಣಪತಿ ಉತ್ಸವವನ್ನ ಹಿಂದೆ ಹೇಗ್ ನಡೀತಾ ಇದ್ವಿ ಹಾಗೆ ಮಾಡ್ತೇವೆ. ಅದು ಒಂದು ವಾರ ತಡ ಆಗ್ಲಿ, ಅದಕ್ಕೆ ಯಾವುದೂ ಅಭ್ಯಂತರ ಇಲ್ಲ. ಸೊ ನಾವು ಮಾಡ್ತೇವೆ. ಕಾನೂನು ಸುವ್ಯವಸ್ಥೆ ನೋಡ್ಕೋಬೇಕಾಗಿರೋದು ಅವ್ರ ಜವಾಬ್ದಾರಿ, ನಮ್ದಲ್ಲ.